Hi hello friends, welcome back to my channel. ಇವತ್ತು ನಾನು ಒಂದು ಸ್ಪೆಷಲ್ ಆಗಿರೋ ಆಮೇಲೆ ಆರೋಗ್ಯಕರವಾಗಿರೋ ಹಾಗಲಕಾಯಿ ಗೊಜ್ಜನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಇದು ಒಂದು ಚೂರೇ ಚೂರು ಕೂಡ ಕಹಿ ಆಗೋದಿಲ್ಲ. ಖಂಡಿತ ನೀವು ಈ ಟಿಪ್ಸ್ನ ಫಾಲೋ ಮಾಡಿ ಇದೇ ಥರ ಆರೋಗ್ಯಕರವಾದ ರೆಸಿಪಿನ ಮನೆಯಲ್ಲೇ ಮಾಡ್ಕೊತೀನಿ. ಬರ್ರಿ ಈಗ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಕ್ವಿಕ್ಕಾಗಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ನೋಡಿರಿ, ಫಸ್ಟಿಗೆ ನಾ ಇಲ್ಲಿ ಹಾಗಲಕಾಯಿ ಟೈಪ್ ರೌಂಡಾಗೆ ಕಟ್ ಮಾಡಿ ಉಪ್ಪು ನೀರೊಳಗೆ ಒಂದು ನಾಲ್ಕು ತಾಸು ನೆನೆಸಿಟ್ಟೀನಿ ರೀ. ನಾಲ್ಕು ಗಂಟೆ ಮಿನಿಮಮ್ ಉಪ್ಪು ನೀರೊಳಗೆ ನೆನೆಸಿಡ್ಬೇಕು ಅವನ್ನ. ಅದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣಂತ ಫಸ್ಟಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ದೊಡ್ಡ ಸೈಜ್ ಟೊಮೆಟೊ ಮತ್ತು ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ದೊಡ್ಡ ಫೀ ಪೀಸ್ ಕಟ್ ಮಾಡಾಕಿದ್ರೆ ಸಾಕು, ನಡೀತದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿ ಕರಿಬೇವು ಸೊಪ್ಪು, ಇದು ಎಲ್ಲ ಮಿಕ್ಸಿ ಜಾರ್ ಒಳಗನ ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಹಾಕ್ಕೊಂಡ್ರು ನಡೀತದೆ. ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ನೆನೆಸಿಟ್ಟಿದ್ದೆ ನಾನು ನೀರೊಳಗೆ. ಒಂದು ಗಂಟೆ ನೆನೆಸಿಟ್ಟಿದ್ರೆ ಸಾಕು. ಸ್ವಲ್ಪ ಉಗುರು ಬೆಚ್ಚ ನೀರೊಳಗೆ ಹತ್ತರಿಂದ ಹನ್ನೆರಡು ಗೋದ ಗೋಡಂಬಿ, ಸ್ವಲ್ಪ ನೀರು ಹಾಕ್ಕೊಂಡೀನಿ, ಒಂಚೂರು ಉಪ್ಪು, ಆಮೇಲೆ ಅದು ಗೋಡಂಬಿ ನೆನೆಸಿಟ್ಟಿದ್ನಲ್ಲ ನೀರು ಅದನ್ನ ಹಾಕ್ಕೊಂಡೀನಿ. ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಇಂಚಷ್ಟು ಶುಂಠಿ, ಮೂರು ಲವಂಗ ಹಾಕ್ಕೊಂಡೀನಿ. ಫ್ರೆಂಡ್ಸ್, ನೀವು ಸರಿಯಾಗಿ ಕರೆಕ್ಟಾಗಿ ಮೆಥಡ್ ಒಳಗೆ ಫಾಲೋ ಮಾಡಿರಿ, ತುಂಬ ರುಚಿಯಾಗಿರ್ತದೆ ಇದು. ಆಮೇಲೆ ನಾಲ್ಕು ಕಾಳು ಮೆಣಸು ಇಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನ ಪೇಸ್ಟ್ ಮಾಡ್ಕೊಂಡು ಬನ್ನಿರಿ. ನುಣ್ಣಗೆ ನೋಡಿರಿ, ಈ ಟೈಪ ಗ್ರೈಂಡ್ ಮಾಡ್ಕೊಂಬರ್ರಿ. ಈಗ ಇದನ್ನ ಒಗ್ಗರಣೆ ಮಾಡ್ಕೊಳ್ಳೋಣಂತ. ಅದಕ್ಕಿಂತ ಮುಂಚೆ ಫಸ್ಟಿಗೆ ನಾವು ಉಪ್ಪು ನೀರಾಗೆ ನೆನೆಸಿಟ್ಟಿದ್ವಲ್ರಿ ಹಾಗಲಕಾಯಿನ, ಅವನ್ನ ಈ ಟೈಪ ಹುರ್ಕೋಬೇಕ್ರಿ. ನಾನು ವಿಡಿಯೋ ಲಾಂಗ್ ಆಗುತ್ತಂತ ಪೂರ್ತಿ ತೋರಿಸಿಲ್ಲ ನಿಮ್ಗೆ. ಫೈನಲಿ ಈ ಟೈಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ಹುರ್ಕೊಂಡ್ರೆ ಸಾಕ್ರಿ. ಬರ್ರಿ ಈಗ ಇದ ಕಡಾಯಿ ಒಳಗೆ ಒಗ್ಗರಣೆ ಹಾಕೊಳ್ಳೋಣಂತ. ಅವು ತೆಗೆದ್ಬಿಟ್ಟು ಫಸ್ಟಿಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ ನಾನು, ಟೀ ಸ್ಪೂನಷ್ಟು. ಓಕೆ, ಅದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಇದು ಸಾಸಿವೆ, ಆಮೇಲೆ ಜೀರಿಗೆ ಎರಡೂ ಹಾಕೋರಿ. ಅವು ಚಟಾಪಟ ಅಂತ ಸಿಡ್ಯಾಕತ್ವ ಅಂದ್ರೆ ನೋಡ್ತಿರ್ಬೋದು ನೀವು ಎಷ್ಟು ಚಂದ ಸಿಡ್ಯಾಕತ್ತಾವ ಅಂತೇಳಿ. ಈ ಮೆಥಡ್ ಒಳಗೆ ನೀವು ಮಾಡಿದ್ರೆ ಹಾಗಲಕಾಯಿ ಪಲ್ಯ ಇಷ್ಟ ಆಗೋದಿಲ್ಲ ಅಂತ ಯಾರೂ ಹೇಳೋದು ಇಲ್ಲರಿ. ಆ ಟೈಪ ಅಷ್ಟೊಂದು ಟೇಸ್ಟಿಯಾಗಿರ್ತದೆ. ನೋಡಿರಿ, ನೀವು ನೀವೇ ಮಾಡ್ಕೊಂಡು ತಿಂದ್ರೆ ನಿಮ್ಗೆ ಖಂಡಿತ ಗೊತ್ತಾಗ್ತದೆ. ಈಗ ನೋಡಿರಿ, ಒಗ್ಗರಣೆಗೆ ನಾನೀಗ ಅದು ರುಬ್ಕೊಂಡಿದ್ದ ಮಸಾಲೆ ಹಾಕೀನಿ. ಆಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಕೊರಿಯಾಂಡರ್ ಪೌಡರ್, ಆಮೇಲೆ ರೆಡ್ ಚಿಲ್ಲಿ ಪೌಡರ್ ಮೂರು ಹಾಕ್ಕೊಂಡು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಈಗ ಇದು ಏನಿಲ್ಲ ಅಂದ್ರೆ ಒಂದು ಹತ್ತು ನಿಮಿಷ ಕುದಿಬೇಕು ರೀ. ಯಾಕಂದ್ರೆ ಇದು ಎಲ್ಲ ಹಸಿಯಾಗಿ ಹಾಕ್ಕೊಂಡಿವಲ್ಲ ನಾವು ಟೊಮೆಟೊ ಮತ್ತು ಈರುಳ್ಳಿ ಎಲ್ಲನೂ, ಅವೆಲ್ಲ ಚಲೋತ್ನಾಗ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ. ಅದು ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳ್ಳೋ ಮಟ್ಟ ಒಂದು ಹತ್ತು ನಿಮಿಷ ಟೈಮ್ ಹಿಡಿತೈತಿ. ಪರವಾಗಿಲ್ಲ, ಕುದಿಸ್ಕೊಂಡ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗ್ತದೆ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಆಮೇಲೆ ನೀವು ಹಾಗಲಕಾಯಿ ಪಲ್ಯ ಬೇಡ ಅಂತ ಅನ್ನೋದೇ ಇಲ್ಲ. ಈ ಟೈಪ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ.
ಬರೀ ಫ್ರೈ ಮಾಡಿ ತಿನ್ನೋದು ಆ ಥರ ಎಲ್ಲ ಆಗೋದ್ರಿಂದ ಆಯಿಲಿನೆಸ್ ಜಾಸ್ತಿ ಇರ್ತದೆ, ಆಮೇಲೆ ಅದು ಎಲ್ರಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ಟೈಪ ಗೊಜ್ಜು ಟೈಪ ನೀವು ಮಾಡ್ಕೊಂಡು ತಿಂದ್ರಿ ಅಂದ್ರೆ ಖಂಡಿತ ಅನ್ನಕ್ಕೂ ಕೂಡ ಕಲಸ್ಕೊಂಡು ತಿನ್ಬೋದು ಇದನ್ನು. ಹಾಗೆ ಹಾಗಲಕಾಯಿ ಕ್ವಾಂಟಿಟಿ ಕೂಡ ಕಡಿಮೆ ಇರ್ತದೆ ಇದ್ರಾಗ, ಜಾಸ್ತಿ ಏನೂ ಬರೋದಿಲ್ಲ, ಅದು ಅಲ್ಲಿ ಅಲ್ಲೊಂದು ಅಲ್ಲೊಂದು ಬಂದಿರ್ತದೆ. ಬಿ ಪಿ ಶುಗರ್ ಇದ್ದವ್ರಿಗಂತೂ ಇದು ಭಾಳ ಒಳ್ಳೇದು ರೀ ಆರೋಗ್ಯಕ್ಕೆ. ಸೊ ನೀವು ಬ್ಯಾ ಮಾಡಿರ್ತೀರಿ ಪಲ್ಯ ಆಲ್ಮೋಸ್ಟ್ ಎಲ್ಲರೂ, ಈ ಮೆಥಡ್ ಒಳಗೆ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ, ನಾನು ಈಗ ಅದು ಒಂದು ಸ್ವಲ್ಪ ಕುದ್ದೈತ್ರಿ, ಕುದ್ದು ಎಣ್ಣೆ ಬಿಡಾಕತ್ತೈತಿ. ಈಗ ನಾನು ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡೇನಿ ರೀ. ಮತ್ತು ಈಗ ಅದನ್ನ ಮತ್ತೊಂದು ಸಲ ಚಲೋತ್ನಾಗೆ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣಂತ. ಓಕೆ, ನೋಡ್ತಿರಿದ್ರಲ್ಲ ಈಗ ಎಷ್ಟು ಚಲೋ ಕಾಣಕತ್ತೈತೆ ಅಂತೇಳಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಂದ್ರೆ ಬೆಲ್ಲ ರೀ. ಓಕೆ, ಒಂದು ಸ್ಪೂನಷ್ಟು ಬೆಲ್ಲ ಹಾಕೋರಿ. ಆಮೇಲೆ ಒಂದು ಸ್ಪೂನಷ್ಟು ನಾನು ಮಸಾಲೆ ಖಾರ ಹಾಕ್ಕೊಂಡೇನಿ ರೀ. ಮನ್ಯಾಗ ಮಾಡಿದ್ದು ಮಸಾಲೆ ಖಾರ ಇತ್ತು, ಅದು ಒಂಚೂರು ಫ್ಲೇವರಿಗೆ ಆಮೇಲೆ ಕಲರ್ ಕೂಡ ಚೆನ್ನಾಗಿ ಬರ್ತದೆ ಅಂತೇಳಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿನಿ. ಇದಕ್ಕೆ ಇನ್ನೊಂದು ಏನಂದ್ರೆ ತಿಕ್ನೆಸ್ ಆ್ಯಂಡ್ ಗ್ರೇವಿ ತುಂಬ ಚೆನ್ನಾಗಿರಕ್ಕೆ ನಾನಿಲ್ಲೇ ಕರ್ಡ್ ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಮೊಸರು ಒಂದು ನಾಲ್ಕು ಸ್ಪೂನಷ್ಟು ಮೊಸರು ಹಾಕೋರಿ ನೀವು. ಗ್ರೇವಿ ತುಂಬ ಅಂದ್ರೆ ತುಂಬ ರುಚಿಯಾಗುತ್ತೆ. ಈ ಪನ್ನೀರ್ ಬಟರ್ ಮಸಾಲ ಈ ಥರ ಕಡಾಯಿ ಪನ್ನೀರ್ ಹೀಗೆಲ್ಲ ಬೇರೆ ಬೇರೆ ಗ್ರೇವಿ ನೋಡಿರ್ಬೋದು ನೀವು ಹೋಟೆಲ್ದಾಗ. ಆ ಟೇಸ್ಟ್ ಬರ್ಬೇಕಂದ್ರೆ ಇಲ್ಲಿ ನಾನು ಮೊಸರು ಹಾಕ್ಕೊಂಡೇನಿ ರೀ. ಓಕೆ, ಅದಾದಮೇಲೆ ಒಂದು ನಾಲ್ಕು ಸ್ಪೂನಷ್ಟು ಗುರೆಳ್ಳು ಪುಡಿ ಹಾಕ್ಕೊಂಡೇನಿ ರೀ. ಗುರೆಳ್ಳು ಪುಡಿ ಅಂದ್ರೆ ಗೊತ್ತಿರ್ಬೋದಲ್ಲ ನಿಮ್ಗೆ, ಖಾರ ಎಳ್ಳು ಅಂತೇಳಿ ಕರಿತೀವಲ್ಲ ನಾವು, ಅದರದ್ದು ಚ ಒಣದ ಪುಡಿ ಮಾಡಿ ಇಟ್ಕೊಂಡಿದ್ದೆ ನಮ್ಮ ಮನ್ಯಾಗ. ನೀವು ಅದ್ರ ಬದಲಿಗೆ ಬೇಕಂದ್ರೆ ಶೇಂಗಾ ಪುಡಿನೂ ಹಾಕ್ಕೋಬೋದು ರೀ ಇದಕ್ಕೆ. ಓಕೆ, ಅದು ಕೂಡ ತುಂಬ ರುಚಿಯಾಗಿರ್ತದೆ. ಆಪ್ಷನಲ್, ಯಾವುದಾದ್ರೂ ಒಂದು ಹಾಕ್ಕೋಬೋದು. ಅದನ್ನು ಹಾಕೊಂಬಿಟ್ಟು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಈಗ ಹಾಗಲಕಾಯಿ ಏನು ಹುರ್ದು ಇಟ್ಕೊಂಡಿರ್ತೀವಲ್ಲ ನಾವು, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊರಿ. ಓಕೆ, ನಿಮ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೋಡಿ, ನೀರು ಎಷ್ಟು ಬೇಕಷ್ಟು ನೋಡಿ. ಹುಣಸೆ ಹುಳಿ ನಾನು ಇಲ್ಲಿ ಹಾಕ್ಕೊಳಕತ್ತೀನಿ. ಹುಳಿ ನೋಡ್ಕೊಂಬಿಟ್ಟು ನೀವು ಎಷ್ಟು ಬೇಕಾದರೂ ಅಷ್ಟು ಹಾಕೋರಿ. ಓಕೆ, ಈಗ ಮೊಸರು ಹಾಕ್ಕೊಂಡಿರ್ತೀವಲ್ಲ, ಸೊ ಜಾಸ್ತಿ ಹುಳಿ ಬೇಕಾಗಿರೋದಿಲ್ಲ, ಒಂದು ಸ್ಪೂನಷ್ಟು ಹಾಕೋರಿ ಅಷ್ಟನ್ನು. ನಾನು ಇದು ಹುಳಿ ಜಾಸ್ತಿ ಆಗಿದೆ ಟೊಮೆಟೊ ಇರೋದ್ರಿಂದ, ಸೊ ಹುಳಿ ಹಾಕಿಲ್ಲ. ಇದಕ್ಕೆ ಹುಣಸೆ ಹುಳಿ ಕೂಡ ಹಾಕ್ಕೋಬೋದು ನೀವು. ಫೈನಲ್ ಈಗ ಹಾಗಲಕಾಯಿದು.